ಮಾಲೂರಿನ ಪುರಸಭೆಯಲ್ಲಿ ಇಂದು ನಡೆದ ಅಭಿನಂದನಾ ಸಭೆಯಲ್ಲಿ ಶಾಸಕರಾದ ಕೆವೈ ನಂಜೇಗೌಡರು ಮಾತನಾಡಿ, ಮಾಲೂರು ಪುರಸಭೆ ನಗರಸಭೆಯಾಗಿ ಮೇಲ್ದರ್ಜೆಗೆ ಏರಿರುವುದರಿಂದ ಏನೇನು ಅನುಕೂಲಗಳು ಮತ್ತು ಆಗಬಹುದಾದಂತಹ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸವಿವರವಾಗಿ ತಿಳಿಸಿದರು. ಮೇಲ್ದರ್ಜೆಗೇರಲು ಸಹಕರಿಸಿದ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಕ್ಯಾಬಿನೆಟ್ ಕಮಿಟಿಯವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಯಲುವಗುಳಿ ಚಲವಾದಿ ಸತೀಶ್ ರಾಜಣ್ಣ ಮತ್ತು ಪುರಸಭೆಯ ವತಿಯಿಂದ ಶಾಸಕರಿಗೆ ಮತ್ತು ನೂತನವಾಗಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಆಯ್ಕೆಯಾದ ದಿನ್ನೆಹಳ್ಳಿ ರಮೇಶ್ ರವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು.
ಪಕ್ಷದ ತೀರ್ಮಾನ ಪ್ರಕಾರ ಅಪ್ಲಿಕೇಶನ್ ಹಾಕಿದಂಥ ನಮ್ಮ ಮುನಿಸ್ವಾಮಿ ಅವರು ವಾಪಸ್ ತಗೊಂಡಿದ್ರಿಂದ ಇವತ್ತು ದಿನ್ನಳ್ಳಿ ನಮ್ಮ ರಮೇಶ್ ಅವರು DCC ಬ್ಯಾಂಕಿನ ನಿರ್ದೇಶಕರಾಗಿ ನಾಮಿನೇಷನ್ ಆಗಿದ್ದಾರೆ. ನಾನು ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ವತಿಯಿಂದ ನಮ್ಮ ತಾಲೂಕಿಗೆ DCC bank ಆಡಳಿತದಲ್ಲಿ ಹೆಚ್ಚಿಗೆ ಅವಕಾಶಗಳು ಮಾಲೂರು ತಾಲೂಕಿಗೆ ಕೊಡುತ್ತಾ ಕೆಲಸ ಮಾಡಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೀನಿ. ಅದೇ ರೀತಿ ಇವತ್ತೇನು 18 DCC bank ನಿರ್ದೇಶಕರ ಸ್ಥಾನಕ್ಕೆ ಎಲೆಕ್ಷನ್ ನಡೀಬೇಕಾಗಿತ್ತು. ಅದರಲ್ಲಿ ಈಗಾಗಲೇ 4 ಇನಾಮಿನೇಷನ್ ಆಗಿದೆ. ಒಂದು KGF MLA Roopa ಅವರು ಇನಾಮಿನೇಷನ್ ಆಗಿದೆ. ಇನ್ನೊಂದು ನಮ್ಮ ಬಾಗೇಪಲ್ಲಿ MLA Subbareddy ಅವರು ಕೂಡ ಇನಾಮಿನೇಷನ್ ಆಗಿದೆ. ಮತ್ತು ಕೋಲಾರ MLA Kothur ಮಂಜು ಅವರು ಕೂಡ ಇನಾಮಿನೇಷನ್ ಆಗಿದೆ. ಅದ್ರ ಜೊತೆಯಲ್ಲಿ ನಮ್ಮ ಮಾಲೂರು ಕ್ಷೇತ್ರ ಕೂಡ ರಮೇಶ್ ಅವರು 4 18ರಲ್ಲಿ 4 ಇನಾಮಿನೇಷನ್ ಆಗಿದೆ. ಇನ್ನು 14ಕ್ಕೆ ಎಲೆಕ್ಷನ್ ನಡಬೇಕಾಗ್ತದೆ.
ಒಂದು ನಾಮಿನೇಷನ್ ಆಗಿದೆ.
ಇಲ್ಲ, ಅದು ನಾಮಿನೇಷನ್ ಲೆಕ್ಕ ಬರಲ್ಲ. 18ರಲ್ಲಿ 4 ನಾಮಿನೇಷನ್ ಆಗಿದೆ. ಇನ್ನು 14ಕ್ಕೆ ಎಲೆಕ್ಷನ್ ನಡಿಬೇಕಾಗಿದೆ. ಇನ್ನು 14ರಲ್ಲಿ ವಿಶೇಷವಾಗಿ ನಾನು ಎಲ್ಲ ನಮ್ಮ ನಾಯಕರುಗಳನ್ನ ವಿಶ್ವಾಸ ತಗೊಂಡಿದ್ದರಿಂದ, ಅವ್ರು ರಿಕ್ವೆಸ್ಟ್ ಮಾಡಿದ್ರಿಂದ ನಮ್ಮ ತಾಲೂಕಿನಲ್ಲಿ ಕೆಲವು ನಮ್ಮ ನಾಯಕರುಗಳಿಗೆ, ನಮ್ಮ ಫಾಲೋವರ್ಸ್ಗೆ ಅವಕಾಶ ಕೊಡಬೇಕು ಅನ್ನೋ ಒಂದು ಒತ್ತಾಯದ ಮೇರೆಗೆ, ನನ್ನ ಒತ್ತಾಯದ ಮೇರೆಗೆ ನನಗೆ ಅದರ್ಸಲ್ಲಿ ಒಂದು ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ. ಅದರ್ಸಲ್ಲಿ ನಾನು ನನ್ನ PLD bank others ಸಹಕಾರ ಸಂಘಗಳಿರ್ತದೆ, PLD bank ಅಧ್ಯಕ್ಷವಾದ ನಮ್ಮ ಬಾಳ್ಗೆನಹಳ್ಳಿ ಶ್ರೀನಿವಾಸವನ್ನ ಅಲ್ಲಿದ್ದಾರೆ. ಬಾಳ್ಗೆನಹಳ್ಳಿ ಶ್ರೀನಿವಾಸವನ್ನ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಅದ್ರ ಜೊತೆಗೆ ಮಿಲ್ಕ್ ಸೊಸೈಟಿಗಳಿಂದ ಕೂಡ ಸೇರಿ ಅದರ್ಸ್ ಅಂದರೆ 2 ಜಿಲ್ಲೆ ವೋಟ್ ಮಾಡಬೇಕು. 2 ಜಿಲ್ಲೆಯವರು ಸುಮಾರು 42 ಓಟ್ ಇರಬೇಕು, 48 ಓಟು 2 ಜಿಲ್ಲೆ ವೋಟ್ ಮಾಡಬೇಕು ಅದರ್ಸ್ಗೆ ನಮ್ಮ ಬಾಳ್ಗೆನಹಳ್ಳಿ ಶ್ರೀನು ಅವರಿಗೆ. ಇನ್ನೊಂದು ಮಿಲ್ಕ್ ಸೊಸೈಟಿಗೆ, ಮಿಲ್ಕ್ ಸೊಸೈಟಿಯಿಂದ ಕೋಲಾರ ಜಿಲ್ಲೆಯಲ್ಲಿ ಒಬ್ಬ ಕ್ಯಾಂಡಿಡೇಟ್ ಇರ್ತಾರೆ, ಅದು ಕೂಡ ನನಗೇ ಬೇಕು ಅಂತೇಳಿ ಎಲ್ಲ ನಾಯಕರನ್ನ ರಿಕ್ವೆಸ್ಟ್ ಮಾಡಿ ಅವರು ಸಹಕಾರ ತಗೊಂಡಿದ್ರಿಂದ ಅದರಲ್ಲಿ ಕೂಡ ನನ್ನ ತಾಲೂಕಿಗೆ ಅವಕಾಶ ಮಾಡಿಕೊಟ್ರು. ಅದರಲ್ಲಿ ಕೂಡ ನಮ್ಮ ಹುಣಸಕೋಟೆ ಕೃಷ್ಣೇಗೌಡರು ತಮ್ಮ ವೆಂಕಟೇಶ್ ಗೌಡರು ಮಗ ವಿನೋದ್ ಗೌಡರಿಗೆ ನಮ್ಮ ಗೋವರ್ಧನ್ ರೆಡ್ಡಿ, ವಿನೋದ್ ಗೌಡ ಇಬ್ಬರು ಅರ್ಜಿ ಹಾಕಿದ್ರು. ಅವರಿಬ್ಬರೇ ಕಾಂಪ್ರಮೈಸ್ ಆಗ್ಬಿಟ್ರು. ಅವರಿಬ್ಬರು ಹೋಗಿ ಕಾಂಪ್ರಮೈಸ್ ಆಗಿ ಅವ್ರು ಬಂದು ಹೇಳಿದರು, ನಾನು ವಾಪಸ್ ತಗೊಂತೀನಿ ಅಂತ ಗೋವರ್ಧನ್ ರೆಡ್ಡಿ ಹೇಳಿದ್ರಿಂದ, ಅವರು ಗೋವರ್ಧನ್ ರೆಡ್ಡಿ ಅವರು ವಾಪಸ್ ತಗೊಂಡಿದ್ದರಿಂದ ಈಗ ಮಿಲ್ಕ್ ಸೊಸೈಟಿಗಳಿಂದ ನಮಗೆ ವಿನೋದ್ ಗೌಡರು ಅಭ್ಯರ್ಥಿ ಆಗಿದ್ದಾರೆ. ನಮ್ಮದು ಒಂದು ಇನಾಮಿನೇಷನ್ ಆಗಿದೆ. ಇನ್ನು ಎರಡೂ ಕೂಡ ಬಾಳಿಗೆನೆ ಶ್ರೀನಿವಾಸ್ ಅವರು ಇರ್ಬೋದು ಮತ್ತು ವಿನೋದ್ ಅವರು ಇರ್ಬೋದು, ನಾವೆಲ್ಲ ಒಟ್ಟಿಗೆ ಸೇರಿ ಆ ಎರಡೂ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಬೇಕು. ನಮ್ದು ಏನಂದರೆ ಗುರಿ ಏನಂದರೆ, ನಮ್ಮ ಛಲ ಏನಂದರೆ, ನಮ್ಮ ಪಕ್ಷವನ್ನು ಕಟ್ಟೋದಕ್ಕೆ ಯಾವ ರೀತಿ ಸಹಕಾರವನ್ನು ಕೊಟ್ಟರು, 15 ವರ್ಷ ಆದಮೇಲೆ ಕಾಂಗ್ರೆಸ್ ಶಾಸಕನಾಗೋದಕ್ಕೆ ಯಾವ ರೀತಿ ಸಹಕಾರ ಕೊಟ್ಟರು, ಮತ್ತು ಸಹಕಾರ ಕೊಟ್ಟಂಥವ್ರನ್ನ ಉಳಿಸ್ಕೊಡೋ ಜೊತೆಗೆ ಅವರಿಗೆ ಅವಕಾಶ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಯಾರ್ಯಾರಿಗೆ ಒಂದೊಂದರಲ್ಲಿ ಯಾವುದಾದ್ರೂ ಒಂದೊಂದು ರೀತಿಯಲ್ಲಿ ಅವಕಾಶ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಒಟ್ಟಿಗೆ ಒಗ್ಗಟ್ಟಾಗಿ ಎಲ್ಲ ಮುಖಂಡರುಗಳು ಕೂಡ ಯಾವುದೇ ಎಲೆಕ್ಷನ್ ಬರಲಿ ಕೂಡ ನಮ್ಮ ಒಗ್ಗಟ್ಟಿರೋದ್ರಿಂದ ನಮ್ಮ ಅಭ್ಯರ್ಥಿಗಳು ಯಾರೇ ಆದರೂ ಸಹಿತ ಅವಕಾಶ ಕೊಟ್ಟಾಗ ಅವ್ರನ್ನ ಗೆಲ್ಸ್ಕೊಂಡಂಥ ಒಂದು ಅವಕಾಶ ತಗೊಂಡಿದ್ವಿ, ತೋರಿಸಿದ್ವಿ. ಇದರಲ್ಲೂ ಕೂಡ ಅಷ್ಟೆ, ಯಾರೇ ಏನೇ ತೊಂದರೆ ಮಾಡಿದ್ರು ಕೂಡ ತೊಂದರೆ ಇಲ್ಲ.
ಸಿಂಬಲು ಸಿಕ್ಕಿದೆ, ಸಿಂಬಲು ಸಿಕ್ಕಿದೆ.
ಅಭ್ಯರ್ಥಿಗಳಾಗಿ ಇವತ್ತು ಶ್ರೀನಿವಾಸು ಏನು
ಇಬ್ಬರಿಗೂ ಒಂದು ಸಿಂಬಲ್ ಸಿಕ್ಕಿದೆ. ನಮಗೆ ಕುಕ್ಕರು ಮತ್ತು ವಿನೋದ್ಗಳು ಕುಕ್ಕರು.
ಈಗ ಎರಡು ನಮ್ಮ ಕ್ಯಾಂಡಿಡೇಟ್ ಕುಕ್ಕರ್ ಗುರುತು ಕೂಡ ಅಲರ್ಟ್ ಆಗಿದಂತೆ. ಕುಕ್ಕರ್ ಗುರುತು ನಮ್ಮ ಎರಡು ಕ್ಯಾಂಡಿಡೇಟ್ಗಳು ಗೆಲ್ತೀವಿ. ನಮ್ಮ ತಾಲೂಕಿನ 3 ನಿರ್ದೇಶಕರು DCC bank ಇತಿಹಾಸದಲ್ಲಿ ಫಸ್ಟ್ ಟೈಮ್ DCC bank ನಿರ್ದೇಶಕರು ಮಾಲೂರು ತಾಲೂಕಿಗೆ 3 ಜನ. ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಒಳ್ಳೆ ಆಡಳಿತ ಮಾಡಲಿ. ನಿರ್ದೇಶಕರಾಗಿ ಈಗಾಗಲೇ ಆಯ್ಕೆಯಾಗಿರೋ ದಿನ್ನಳ್ಳಿ ರಮೇಶ್ ಅವ್ರಿಗೆ ಅಂತ ನಾನು ಹಾರೈಸ್ತೀನಿ.
ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಚುನಾವಣೆ ಪ್ರಕ್ರಿಯೆ ಇದೇ ತಿಂಗಳ 18ರಿಂದ ಪ್ರಾರಂಭ ಆಯಿತು. ನಾನು ಶಾಸಕರ ಒಂದು ನಿರ್ದೇಶನದಂತೆ ನಾನು ಮತ್ತು ಮುನ್ಶಾಮ್ ಗೌಡರು ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ವರ್ಗದಿಂದ ನಾವು ಅರ್ಜಿಯನ್ನು ಹಾಕಿದ್ವಿ. ಶಾಸಕರು ಎಲ್ಲರ ನಮ್ಮ ಲೀಡರ್ಸ್ನ ಪಕ್ಷದ ಎಲ್ಲ ಮುಖಂಡರನ್ನ ಸಲಹೆಗಳು ತಗೊಂಡು ಸ್ವಲ್ಪ ಕಗ್ಗಂಟಾದ್ರೂ ಅವರು ಒಂದು ದೃಢ ನಿರ್ಧಾರ ತಗೊಂಡು ಬ್ಯಾಂಕಿನ ಏನು ಹಿಂದೆ ನಾವು ಸಾಲಗಳು ಕೊಡ್ತಾಯಿದ್ವಿ, ರೈತರಿಗೆ 5 ಲಕ್ಷದ ತನಕ ಬಡ್ಡಿ ರಹಿತ ಸಾಲ ಮತ್ತು ಹೆಣ್ಣು ಮಕ್ಕಳಿಗೆ 5 ಲಕ್ಷದ ತನಕ ಬಡ್ಡಿ ರಹಿತ ಸಾಲ ಕೊಡುವಂಥ ಯೋಜನೆ ಹಿಂದೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದು, ಅದನ್ನು 2 ವರ್ಷಗಳಿಂದ ಕೊಡದೆ ಆಡಳಿತ ಮಂಡಳಿಯಲ್ಲಿ ಸ್ವಲ್ಪ ಲೋಪದೋಷಗಳಾದ್ರಿಂದ ಸ್ಥಗಿತಗೊಂಡಿತ್ತು. ಅದೇ ಒಂದು ಯೋಜನೆಗಳನ್ನು ಚಾಲ್ತಿಗೆ ತರಬೇಕು, ಆಡಳಿತ ಮಂಡಳಿಯಲ್ಲಿ ಪಾರದರ್ಶಕತೆ ಇರಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ನಮ್ಮನ್ನು MLA ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ಈ ಒಂದು ಹುದ್ದೆಗೆ ಆಯ್ಕೆ ಮಾಡಿರ್ತಾರೆ. ಅವರಿಗೆ ನಾನು ಯಾವತ್ತೂ ಋಣಿಯಾಗಿರ್ತೇನೆ ಮತ್ತು ಅವ್ರು ಅಂದ್ಕೊಂಡಂತೆ ಆಡಳಿತ ಮಂಡಳಿಯಲ್ಲಿ ನಾನು ಸಕ್ರಿಯವಾಗಿ ಕೆಲಸ ಮಾಡ್ತೇನೆ ರೈತರ.